ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಧರ್ಮಸ್ಥಳದ ಪ್ರಕರಣ ಎಲ್ಲಿಗೆ ಬಂತು? ಇದನ್ನ ನೋಡಿದ್ರೆ ಒಂದರ ಮೇಲೊಂದು ವಿಚಾರಗಳು ಬಯಲಿಗೆ ಬರ್ತಿದೆ. ಅದರಲ್ಲೂ ಈ ವಿಷಯದಲ್ಲಿ ಸರ್ಕಾರದ ನಿಲುವು ಏನು ಅನ್ನೋದನ್ನ ನೋಡಿದ್ರೆ ಹಲವು ಪ್ರಶ್ನೆಗಳು ಏಳುತ್ತವೆ. ಇಷ್ಟೆಲ್ಲ ಆಗ್ತಾ ಇದ್ರೂ ಮುಖ್ಯಮಂತ್ರಿ ಅವರ ಸೈಲೆಂಟ್, ಗೃಹ ಸಚಿವರ ವೈಲೆಂಟ್ ಮಾತುಗಳು ಬೇರೆ ಏನನ್ನೋ ಹೇಳ್ತಾ ಇರುವಂತಿದೆ. ಅಷ್ಟಕ್ಕೂ ಏನಿರಬಹುದು ಇದರ ಒಳಮರ್ಮ? ಸಿಎಂ ಸಿದ್ದರಾಮಯ್ಯ ಹಾಗೂ ಗೃಹ ಸಚಿವ ಪರಮೇಶ್ವರ್ ಅವರ ನಡೆ ಏನು ಅನ್ನೋದೇ ನಿಗೂಢ. ಧರ್ಮಸ್ಥಳದ ವ್ಯಥೆಯ ಕಥೆ ಒಂದಾ ಎರಡ, ಕ್ಷಣ ಕ್ಷಣಕ್ಕೂ ಒಂದಲ್ಲ ಒಂದು ತಿರುವುಗಳನ್ನು ಪಡೆದುಕೊಳ್ತಾನೇ ಇದೆ. ಸರ್ಕಾರ ಎಸ್ಐಟಿ ರಚನೆ ಮಾಡಿದೆ. ತನಿಖಾಧಿಕಾರಿಗಳು ತಮಗೆ ವಹಿಸಿದ ಹೊಣೆಯನ್ನ ಖಡಕ್ಕಾಗಿ ನಿರ್ವಹಣೆ ಮಾಡ್ತಿದ್ದಾರೆ. ಇದರ ನಡುವೆ ಸರ್ಕಾರ ಹಾಗೂ ವಿರೋಧ ಪಕ್ಷದ ನಡುವೆ ಜಟಾಪಟಿ ನಡೀತಾನೇ ಇದೆ. ಧರ್ಮಸ್ಥಳದಲ್ಲಿ ಹೆಣಗಳನ್ನ ಹೂಳಲಾಗಿದೆ ಅನ್ನೋ ವಿಚಾರವಾಗಿ ಅನಾಮಿಕ ದೂರುದಾರ ಆರೋಪ ಮಾಡಿದ್ದ. ದೂರುದಾರ ಕೊಟ್ಟ ಆರೋಪದ ಹಿನ್ನೆಲೆಯಲ್ಲಿ ಎಸ್ಐಟಿ ತನಿಖೆ ನಡೀತಿದೆ. ಅನಾಮಿಕ ವ್ಯಕ್ತಿ ಗುರುತಿಸಿದ ಸ್ಥಳಗಳಲ್ಲಿ ಗುಂಡಿ ತೆಗೆದು ಪರಿಶೀಲನೆ ನಡೆಸಲಾಗಿದೆ. ಆದರೆ ಎಷ್ಟು ಅಸ್ಥಿಪಂಜರ ಹಾಗೂ ಮೂಳೆಗಳು ಪತ್ತೆಯಾಗಿವೆ ಅನ್ನೋದರ ಬಗ್ಗೆ ಸ್ಪಷ್ಟನೆ ಇಲ್ಲ. ಈ ನಡುವೆ ಎಸ್ಐಟಿ ರಚನೆ ಮತ್ತು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ನಡೆಸಲಾಗಿದೆ ಅಂತ ಬಿಜೆಪಿ ಗಂಭೀರವಾದ ಆರೋಪ ಮಾಡಿದೆ. ಅಲ್ಲದೆ ನಿಯೋಗ ಧರ್ಮಸ್ಥಳಕ್ಕೆ ಹೋಗಿ ಮಂಜುನಾಥನ ದರ್ಶನವನ್ನ ಪಡೆದುಕೊಂಡು ಬಂದಿದೆ. ಮತ್ತೊಂದು ಕಡೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿದಂತೆ ಕಾಂಗ್ರೆಸ್ನ ಕೆಲ ನಾಯಕರು ಕೂಡ ಬಿಜೆಪಿ ಹಾಡಿಗೆ ತಾಳ ಹಾಕ್ತಿದ್ದಾರೆ. ಧರ್ಮಸ್ಥಳದಲ್ಲಿ ಅಂಥದ್ದೇನೂ ಆಗಿಲ್ಲ, ಅದೆಲ್ಲ ಶ್ರೀ ಕ್ಷೇತ್ರದ ಹೆಸರು ಕೆಡಿಸುವ ಷಡ್ಯಂತ್ರ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈ ವಿಚಾರದಲ್ಲಿ ಸರ್ಕಾರ ಮಾತ್ರ ಗಟ್ಟಿಯಾಗಿ ನಿಂತಿದೆ. ಅದರಲ್ಲೂ ಗೃಹ ಸಚಿವ ಪರಮೇಶ್ವರ್ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನಡೆ ಕುತೂಹಲಕ್ಕೆ ಕಾರಣ ಆಗಿದೆ. ಧರ್ಮಸ್ಥಳದ ಕಿಚ್ಚು ಯಾವಾಗ ಹೊತ್ತಿಕೊಳ್ತೋ ರಾಜ್ಯದ ಜನರ ಕಣ್ಣು ಬಿದ್ದದ್ದು ಸರ್ಕಾರದ ಮೇಲೆ. ಮೊದಲೇ ಮುಖ್ಯಮಂತ್ರಿ ಸಮಾಜವಾದಿ, ಗೃಹ ಸಚಿವ ಪರಮೇಶ್ವರ್ ದೈವ ಭಕ್ತರಾಗಿದ್ರೂ ಇಂತಹ ವಿಚಾರಗಳಲ್ಲಿ ಜಾಣ್ಮೆಯ ಹೆಜ್ಜೆ ಹಾಕ್ತಾರೆ. ಇದರಿಂದ ಈ ಪ್ರಕರಣ ಏನಾಗಬಹುದು ಅಂತ ಜನರಲ್ಲಿ ಕುತೂಹಲ ಇತ್ತು. ಹೇಳಿ ಕೇಳಿ ಇದೊಂದು ಸೂಕ್ಷ್ಮವಾದ ವಿಚಾರ. ಇದನ್ನ ಹ್ಯಾಂಡಲ್ ಮಾಡುವುದು ಅಂದ್ರೆ ಅದು ಅಷ್ಟೊಂದು ಸುಲಭ ಕೂಡ ಅಲ್ಲ. ಬೆಣ್ಣೆಯಲ್ಲಿ ಕೂದಲು ತೆಗೆದಂತೆ. ಇದನ್ನ ಚೆನ್ನಾಗಿಯೇ ಅರಿತಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಳೆದು ತೂಗಿ ಮಾತನಾಡ್ತಿದ್ರು. ಇದರ ನಡುವೆ ಜುಲೈ ಹದಿನಾರರಂದು ಏನಾಗತ್ತೆ? ಧರ್ಮಸ್ಥಳ ಪ್ರಕರಣದ ಕುರಿತು ಸಿದ್ದರಾಮಯ್ಯನವರನ್ನ ವಕೀಲ ಬಾಲನ್, ಸಿಎಸ್ ದ್ವಾರಕಾನಾಥ್ ನೇತೃತ್ವದ ವಕೀಲರ ನಿಯೋಗ ಭೇಟಿಯಾಗತ್ತೆ. ಎಸ್ಐಟಿ ರಚಿಸುವಂತೆ ಒತ್ತಾಯ ಮಾಡತ್ತೆ. ಆದ್ರೆ ಮುಖ್ಯಮಂತ್ರಿಗಳಿಗೆ ಎಸ್ಐಟಿ ರಚನೆ ಮಾಡೋದು ಇಷ್ಟವಿರಲಿಲ್ಲ ಅಂತ ಕಾಣತ್ತೆ. ಇದಕ್ಕೆಲ್ಲ ಎಸ್ಐಟಿ ರಚನೆ ಮಾಡ್ತಾ ಕೂರೋಕಾಗಲ್ಲ ಅನ್ನೋ ಧಾಟಿಯಲ್ಲಿ ಮಾತನಾಡಿದ್ರು. ಆದ್ರೆ ಯಾವಾಗ ಒತ್ತಾಯ ಜಾಸ್ತಿ ಆಯ್ತೋ ಸಿದ್ದರಾಮಯ್ಯನವರು ಒಂದು ನಿರ್ಧಾರಕ್ಕೆ ಬಂದ್ಬಿಟ್ರು. ಎಸ್ಐಟಿ ರಚನೆ ಮಾಡಿಯೇ ಬಿಡೋಣ.
ತಪ್ಪು ಒಪ್ಪು ಆ ಮಂಜುನಾಥನೇ ನೋಡ್ಕೊಳ್ಳಿ ಅನ್ನೋ ನಿರ್ಧಾರಕ್ಕೆ ಬಂದ್ಬಿಟ್ರು. ಇಲ್ಲಿ ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯ ಎಸ್ಐಟಿ ರಚನೆ ಮಾಡೋ ಇರಾದೆಯಲ್ಲಿ ಇದ್ರು ಅನ್ಸುತ್ತೆ. ಯಾಕಂದ್ರೆ ಇಷ್ಟಕ್ಕೆಲ್ಲ ಎಸ್ಐಟಿ ಬೇಕಾ ಅನ್ನೋ ರೀತಿ ಮಾತನಾಡಿದ್ದವರು ಇದಾದ ಎರಡೇ ದಿನಕ್ಕೆ ಎಸ್ಐಟಿ ರಚನೆ ಮಾಡಲು ಸಿದ್ಧ ಅಂದ್ಬಿಟ್ರು. ಧರ್ಮಸ್ಥಳದಲ್ಲಿ ಘನಘೋರವಾದ ಕೃತ್ಯಗಳು ನಡೆದಿವೆ. ಇದರ ಬಗ್ಗೆ ಸರ್ಕಾರ ತನಿಖೆಯನ್ನ ಮಾಡಬೇಕು ಅನ್ನೋ ಕೂಗುಗಳು ಜಾಸ್ತಿ ಆದವು. ಇದರ ಬಗ್ಗೆ ದೇಶದಾದ್ಯಂತ ಚರ್ಚೆ ಆಗೋಕೆ ಶುರುವಾಯಿತು. ಇದರಿಂದ ಸಿದ್ದರಾಮಯ್ಯ ಏನ್ ಹೇಳಿದ್ರು ಅಂದ್ರೆ, ಈ ದೂರಿಗೆ ಸಂಬಂಧಪಟ್ಟಂತೆ ನಾವು ಕಾನೂನು ಅಡಿಯಲ್ಲೇ ಕೆಲಸ ಮಾಡಬೇಕು, ಕಾನೂನು ಬಿಟ್ಟು ಏನೂ ಮಾಡೋಕ್ಕಾಗಲ್ಲ. ಸದ್ಯ ಪೊಲೀಸರು ತನಿಖೆಯನ್ನ ಮಾಡ್ತಿದ್ದಾರೆ, ವರದಿ ಬಂದ್ಮೇಲೆ ಏನ್ ಮಾಡ್ಬೇಕೋ ನೋಡ್ತೀವಿ. ಯಾರೋ ಹೇಳಿದ್ರು ಅಂತ ಎಸ್ಐಟಿ ರಚನೆ ಮಾಡೋಕ್ಕಾಗಲ್ಲ. ಒಂದು ವೇಳೆ ಎಸ್ಐಟಿ ತನಿಖೆ ಅಗತ್ಯ ಬಿದ್ರೆ ಖಂಡಿತ ರಚನೆ ಮಾಡೋಣ ಅಂದಿದ್ರು. ಆದ್ರೆ ಅದ್ಯಾಕೋ ಏನೋ ಸಿದ್ದರಾಮಯ್ಯ ಇಂಥದ್ದೊಂದು ಗಟ್ಟಿ ನಿರ್ಧಾರ ಮಾಡಲಾರರು ಅನ್ನೋ ಹಾಗಿತ್ತು. ಆದ್ರೆ ಸಿದ್ದರಾಮಯ್ಯನವರ ತಲೆಯಲ್ಲಿ ಬೇರೆಯದ್ದೇ ಚಿಂತೆ ಇತ್ತು ಅನ್ಸತ್ತೆ. ಅದೇನಂದ್ರೆ, ಸರ್ಕಾರವೇ ಏಕಾಏಕಿ ಎಸ್ಐಟಿ ರಚನೆ ಮಾಡಿದ್ರೆ ಒಂದು ವರ್ಗಕ್ಕೆ ಬೇರೆಯದ್ದೇ ಮೆಸೇಜ್ ಹೋಗುತ್ತೆ. ಇದರಿಂದ ಎಸ್ಐಟಿ ರಚನೆಗೆ ಒತ್ತಡ ಹೆಚ್ಚಾದ್ರೆ ಆಗ ಜನರ ಒತ್ತಾಯದಂತೆ ರಚನೆ ಮಾಡ್ಲಾಯಿತು ಅಂತ ಹೇಳಬಹುದು ಅಂದ್ಕೊಂಡಿದ್ರು. ಅದಕ್ಕೆ ತಕ್ಕಂತೆ ಒತ್ತಾಯಗಳು ಕೇಳಿ ಬರೋಕೆ ಶುರುವಾಯಿತು. ಇದರ ನಡುವೆ ಮತ್ತೊಂದು ಬೆಳವಣಿಗೆ ಆಗತ್ತೆ. ಅದೇನಂದ್ರೆ, ಜೂನ್ ಹದಿನೆಂಟನೇ ತಾರೀಕು ಕೇರಳ ಮೂಲದ ರಾಜ್ಯಸಭಾ ಸದಸ್ಯ ಸಂತೋಷ್ ಕುಮಾರ್ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಪತ್ರ ಬರೆದು ಎನ್ಐಎ ತನಿಖೆಗೆ ಆಗ್ರಹ ಮಾಡಿದ್ರು. ಯಾವಾಗ ಧರ್ಮಸ್ಥಳದ ವಿಚಾರ ಕೇಂದ್ರದ ಬಾಗಿಲು ತಟ್ಟುತ್ತೋ ಇತ್ತ ಸಿದ್ದರಾಮಯ್ಯ ಖಡಕ್ ನಿರ್ಧಾರ ಮಾಡಿಯೇ ಬಿಟ್ರು. ಜುಲೈ ಇಪ್ಪತ್ತನೇ ತಾರೀಕು ಪ್ರಕರಣದ ಸಂಪೂರ್ಣ ತನಿಖೆಗೆ ರಾಜ್ಯ ಆಂತರಿಕ ವಿಭಾಗದ ಮುಖ್ಯಸ್ಥರಾದ ಪ್ರಣಬ್ ಮೊಹಂತಿ ಅವರ ನೇತೃತ್ವದಲ್ಲಿ ನಾಲ್ವರು ಖಡಕ್ ಅಧಿಕಾರಿಗಳನ್ನ ಒಳಗೊಂಡಂತೆ ವಿಶೇಷ ತನಿಖಾ ತಂಡವನ್ನ ರಚನೆ ಮಾಡಿಯೇ ಬಿಡ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎಸ್ಐಟಿಯನ್ನ ರಚನೆ ಮಾಡಿದ್ರು ಅನ್ನೋದೇನೋ ಸರಿ, ಆದ್ರೆ ಇಲ್ಲಿ ಒಂದು ಅನುಮಾನ ಅಂದ್ರೆ ಸಿದ್ದರಾಮಯ್ಯ ಡಬಲ್ ಸ್ಟ್ಯಾಂಡರ್ಡ್ ತೆಗೆದುಕೊಂಡ್ರಾ ಅನ್ನೋದು. ಯಾಕಂದ್ರೆ ಒಮ್ಮೆ ಎಸ್ಐಟಿ ರಚನೆ ಮಾಡಿದ್ರೆ ಅದು ತನಿಖೆ ನಡೆಸಿ ವರದಿ ನೀಡೋವರೆಗೂ ಅದನ್ನ ವಾಪಸ್ ತೆಗೆದುಕೊಳ್ಳುವಂತಿಲ್ಲ. ಇದು ವಕೀಲರು ಹಾಗೂ ಕಾನೂನು ತಜ್ಞರು ಆಗಿರುವ ಸಿದ್ದರಾಮಯ್ಯನವರಿಗೆ ಚೆನ್ನಾಗೇ ಗೊತ್ತಿದೆ. ಇನ್ನು ಎಸ್ಐಟಿ ವರದಿಯನ್ನ ನೀಡೋದು ಕೂಡ ನ್ಯಾಯಾಲಯಕ್ಕೆ ಹೊರತು ಸರ್ಕಾರಕ್ಕಲ್ಲ. ಇದರಿಂದ ತನಿಖೆ ಆಗಿಯೇ ಬಿಡ್ಲಿ, ನೋಡೋಣ, ತಪ್ಪಿತಸ್ಥರು ಅಂತ ಯಾರಾದ್ರೂ ಕಂಡು ಬಂದ್ರೆ ಅಂಥವರ ಮೇಲೆ ಕಾನೂನು ಕ್ರಮವೂ ಆಗ್ಲಿ, ಪ್ಲಸ್ ಆರ್ ಮೈನಸ್ ಎರಡರಲ್ಲಿ ಏನೇ ಆದ್ರೂ ತಮ್ಮ ಹಾಗೂ ಸರ್ಕಾರಕ್ಕೆ ಒಂದು ಹೆಸರು ಬರುತ್ತೆ ಅನ್ನೋ ಇರಾದೆ ಸಿದ್ದರಾಮಯ್ಯನವರದಾಗಿತ್ತು ಅನ್ಸುತ್ತೆ. ಇದ್ರಿಂದಲೇ ಎಸ್ಐಟಿ ರಚನೆ ಮಾಡಿದ್ರು, ತನಿಖಾ ತಂಡಕ್ಕೆ ಫುಲ್ ಪವರ್ ಕೊಟ್ರು ಅನ್ನೋ ಮಾತುಗಳಿವೆ. ಇನ್ನು ನೀವು ಒಂದು ವಿಚಾರವನ್ನ ಗಮನಿಸಿ ನೋಡಿ. ಎಸ್ಐಟಿ ಫೀಲ್ಡಿಗೆ ಇಳಿದ ಬಳಿಕ ಸಿದ್ದರಾಮಯ್ಯ ಈ ವಿಚಾರದಲ್ಲಿ ಮಾತನಾಡಿದ್ದೇ ಕಡಿಮೆ. ಇದಕ್ಕೂ ತಮಗೂ ಸಂಬಂಧವೇ ಇಲ್ಲ ಅನ್ನುವಷ್ಟು ಅಂತರ ಕಾಯ್ದುಕೊಂಡಿದ್ದಾರೆ. ಅಂದ್ರೆ ತನಿಖಾ ತಂಡಕ್ಕೆ ಫ್ರೀ ಹ್ಯಾಂಡ್ ಕೊಟ್ಟು ಏನಾಗುತ್ತೋ ಏನೋ ಅನ್ನೋದನ್ನ ಅವಲೋಕನ ಮಾಡ್ತಿದ್ದಾರೆ. ಸದನದಲ್ಲೂ ಕೂಡ ಈ ವಿಚಾರದಲ್ಲಿ ಏನನ್ನು ಮಾತನಾಡದೆ ಸೈಲೆಂಟ್ ಆಗಿದ್ದಾರೆ. ಸಿದ್ದರಾಮಯ್ಯನವರ ಈ ನಿಗೂಢ ನಡೆ ಹಲವು ಅನುಮಾನ ಹಾಗೂ ಅಚ್ಚರಿಗೆ ಕಾರಣ ಆಗಿದೆ. ಇದು ಸಿದ್ದರಾಮಯ್ಯನವರ ಕಥೆಯಾದ್ರೆ ಮತ್ತೊಂದು ಕಡೆ ಗೃಹ ಸಚಿವ ಪರಮೇಶ್ವರ್ ಕೂಡ ಇದಕ್ಕಿಂತ ಭಿನ್ನವಾಗಿಲ್ಲ.
ಗೃಹ ಸಚಿವ ಪರಮೇಶ್ವರ್ ಇವರು ಕೂಡ ಧರ್ಮಸ್ಥಳದಲ್ಲಿ ಯಾವ ಸ್ಟೆಪ್ ತೆಗೆದುಕೊಳ್ತಾರೆ ಅಂತ ಹೇಳೋದು ಕಷ್ಟವಾಗಿದೆ. ಯಾಕಂದ್ರೆ ಇವರು ಯಾವುದೇ ವಿಚಾರವನ್ನ ಮಾತನಾಡುವಾಗಲೂ ಅಳೆದು ತೂಗಿಯೇ ಮಾತನಾಡ್ತಾರೆ. ಏನೇ ಕೇಳಿದ್ರೂ ನನ್ನ ಗಮನಕ್ಕೆ ಬಂದಿಲ್ಲ, ನನಗೆ ಗೊತ್ತಿಲ್ಲ, ತಿಳ್ಕೊಂಡು ಮಾತನಾಡ್ತೀನಿ ಅಂತಾರೆ. ಅದೇ ರೀತಿ ಈ ವಿಚಾರದಲ್ಲೂ ಅಷ್ಟೇ. ಎಸ್ಐಟಿ ತನಿಖೆ ರಚನೆ ಆಗೋದಕ್ಕೂ ಮುನ್ನ ಒಂದು ಮಾತು ಹೇಳಿದ್ರು. ಅದೇನಂದ್ರೆ, ಅಗತ್ಯ ಬಿದ್ದರೆ ಉನ್ನತ ತನಿಖೆ ನಡೆಸಲಾಗುವುದು, ಪ್ರಾಥಮಿಕ ತನಿಖೆ ನಡೆಯುತ್ತಿರುವಾಗಲೇ ಎಸ್ಐಟಿ ರಚನೆ ಅಂದ್ರೆ ಹೇಗೆ, ನಮ್ಮ ಪೊಲೀಸರು ಇರೋದು ಯಾಕೆ, ಅವರೇ ತನಿಖೆ ಮಾಡ್ತಾರೆ ಬಿಡಿ ಅಂದಿದ್ರು. ಈ ಮೂಲಕ ಎಸ್ಐಟಿ ರಚನೆಗೂ ಇವರು ಒಂದು ರೀತಿಯಲ್ಲಿ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಾತನಾಡಿದ್ರು. ಆದರೆ ಅದರ ಮಾರನೇ ದಿನ ವಿಶೇಷ ತನಿಖಾ ತಂಡ ರಚನೆ ಆಗೋಯ್ತು. ಇದರ ನಡುವೆ ಏನಾಯ್ತು? ದೊಡ್ಡವರ ಸಹೋದರರೊಬ್ಬರು ಗೃಹ ಸಚಿವರನ್ನ ಭೇಟಿಯಾಗಿದ್ರು. ಈ ವೇಳೆ ಇಬ್ಬರ ನಡುವೆ ಅದೇನು ಮಾತುಕತೆ ಆಯ್ತೋ ಗೊತ್ತಿಲ್ಲ, ಆದ್ರೆ ಈ ಬಗ್ಗೆ ಗುಸುಗುಸು ನಡೆದದ್ದಂತೂ ಸತ್ಯ. ಇದಕ್ಕೆ ಮಾನ್ಯ ಗೃಹ ಸಚಿವರು ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ರು. ಅವರು ಬಂದಿದ್ದು ಮೆಡಿಕಲ್ ಕಾಲೇಜು ಸ್ಥಾಪನೆ ವಿಚಾರವಾಗಿ ಅಂತ ಹೇಳಿದ್ರು. ಅಲ್ಲ ಸ್ವಾಮಿ, ಮೆಡಿಕಲ್ ಕಾಲೇಜು ತೆರೆಯೋದ್ರ ಬಗ್ಗೆ ಮಾತನಾಡಬೇಕು ಅಂದ್ರೆ ಒಂದು ಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ಬೇಕು, ಇಲ್ಲಾಂದ್ರೆ ವೈದ್ಯಕೀಯ ಶಿಕ್ಷಣ ಸಚಿವರನ್ನ ಭೇಟಿ ಮಾಡಬೇಕು. ಅದು ಬಿಟ್ಟು ಅವರು ಗೃಹ ಸಚಿವರನ್ನ ಯಾಕೆ ಭೇಟಿ ಮಾಡಿದ್ರು ಅನ್ನೋದೇ ಇಲ್ಲಿ ಪ್ರಶ್ನೆ. ಇರ್ಲಿ ಆ ವಿಚಾರ. ಸದ್ಯಕ್ಕೆ ಪರಮೇಶ್ವರ್ ಅವರ ನಡೆ ಏನು ಅನ್ನೋದನ್ನ ನೋಡಿದ್ರೆ ಇವರು ಕೂಡ ಡಬಲ್ ಸ್ಟ್ಯಾಂಡರ್ಡ್ ಅನುಸರಿಸ್ತಾ ಇದ್ದಾರಾ ಅನ್ನೋ ಅನುಮಾನ ಬರುತ್ತೆ. ನೋಡಿ, ಆವತ್ತು ಏನ್ ಹೇಳಿದ್ರು? ಎಸ್ I T ಯಾಕೆ, ನಮ್ಮ ಪೊಲೀಸರು ಏನ್ ಮಾಡ್ತಾರೆ, ಅವರೇ ತನಿಖೆಯನ್ನ ಮಾಡ್ತಾರೆ ಬಿಡಿ ಅಂದ್ರು. ಅದರ ಮಾರನೇ ದಿನವೇ ಎಸ್ I T ರಚನೆ ಆಯಿತು. ಇಲ್ಲಿ ಮತ್ತೊಂದು ವಿಚಾರ ಅಂದ್ರೆ, ಪರಮೇಶ್ವರ್ ಅವರು ಮೊದಲು ಕೊಡ್ತಾ ಇದ್ದ ಹೇಳಿಕೆಗೂ ನಿನ್ನೆ ಸದನದಲ್ಲಿ ಕೊಟ್ಟ ಹೇಳಿಕೆಗೂ ಒಂದಷ್ಟು ವ್ಯತ್ಯಾಸವಿದೆ. ಅದೇನಂದ್ರೆ, ಉತ್ಖನನಕ್ಕೂ ಮುನ್ನ ಅಪರಿಚಿತನಿಂದ ಎಸ್ಐಟಿ ಹೇಳಿಕೆ ಪಡೆದಿತ್ತು. ಅಪರಿಚಿತನಿಂದ ಹೇಳಿಕೆ ಪಡೆದ ಬಳಿಕ ಮ್ಯಾಪಿಂಗ್ ಮಾಡಲಾಗಿದ್ದು, ಉತ್ಖನನ ನಡೆಸಿದ ಪೈಕಿ ಎರಡು ಜಾಗದಲ್ಲಿ ಅಸ್ಥಿಪಂಜರ, ಮೂಳೆ, ಬುರುಡೆ ಪತ್ತೆಯಾಗಿದೆ. ಒಂದು ಜಾಗದಲ್ಲಿ ಅಸ್ಥಿಪಂಜರ ಸಿಕ್ಕರೆ ಮತ್ತೊಂದು ಜಾಗದಲ್ಲಿ ಮೂಳೆ, ಬುರುಡೆ ಪತ್ತೆಯಾಗಿದೆ. ಅವುಗಳನ್ನ ಎಫ್ಎಸ್ಎಲ್ಗೆ ಕಳುಹಿಸಲಾಗಿದೆ. ಇದರಿಂದ ತನಿಖೆ ಇನ್ನೂ ಆರಂಭವಾಗಿಲ್ಲ. ಎಫ್ಎಸ್ಎಲ್ ವರದಿ ಬಂದ ಬಳಿಕ ಅಧಿಕೃತವಾಗಿ ತನಿಖೆ ಆರಂಭವಾಗತ್ತೆ. ಆದ್ರೆ ಉತ್ಖನನ ಸ್ಥಗಿತಗೊಳಿಸುವ ಬಗ್ಗೆ ಎಸ್ಐಟಿ ಅವರೇ ನಿರ್ಧರಿಸಿದ್ದಾರೆ ಅಂತ ಹೇಳಿದ್ರು. ಅಂದ್ರೆ ಸಿದ್ದರಾಮಯ್ಯನವರ ರೀತಿ ಎಸ್ಐಟಿಗೆ ಫುಲ್ ಪವರ್ ಇರುವಂತೆ ಮಾತನಾಡಿದ್ದಾರೆ. ಪರಮೇಶ್ವರ್ ಎಷ್ಟು ಖಡಕ್ಕಾಗಿ ಹೇಳಿದ್ದಾರೆ ಅಂದ್ರೆ, ಧರ್ಮಸ್ಥಳದ ವಿಚಾರದಲ್ಲಿ ಸರ್ಕಾರ ಯಾರ ಒತ್ತಡಕ್ಕೂ ಮಣಿಯೋ ಮಾತೇ ಇಲ್ಲ ಅಂದಿದ್ದಾರೆ. ಪರಮೇಶ್ವರ್ ಎಷ್ಟು ಖಡಕ್ ಹಾಗೂ ನಿಷ್ಠೂರವಾಗಿ ಹೇಳಿದ್ದಾರೆ ಅಂದ್ರೆ, ಇದೊಂದು ಸೂಕ್ಷ್ಮ ವಿಚಾರ, ಇದು ಹೊರಗೆ ಬರಬಾರದೇ ಅಂತ ಕೇಳಿದ್ದಾರೆ. ಇನ್ನು ಮುಂದುವರೆದು ಮತ್ತೊಂದು ಮಾತನ್ನು ಆಡಿದ್ದಾರೆ. ಧರ್ಮಸ್ಥಳದಲ್ಲಿ ಏನು ಆಗಿಯೇ ಇಲ್ಲ ಅನ್ನೋದು ಸಾಬೀತಾದ್ರೆ ಧರ್ಮಸ್ಥಳದ ಬಗ್ಗೆ ನಂಬಿಕೆ ಮತ್ತಷ್ಟು ಹೆಚ್ಚುತ್ತೆ. ಒಂದು ವೇಳೆ ಅಂತಹ ಘಟನೆಗಳು ನಡೆದಿದ್ರೆ ಸಂತ್ರಸ್ತರಿಗೆ ನ್ಯಾಯ ಸಿಗುತ್ತೆ. ಈ ವಿಚಾರದಲ್ಲಿ ವಿರೋಧ ಪಕ್ಷಗಳು ರಾಜಕೀಯ ಬೆರೆಸಬಾರದು, ಸತ್ಯ ಹೊರಗೆ ಬರಲಿ, ಅದನ್ನ ಎಲ್ಲರೂ ಒಪ್ಪಿಕೊಳ್ಳೋಣ ಅಂತ ಗೃಹ ಸಚಿವರು ಹೇಳಿಕೆ ನೀಡಿದ್ದಾರೆ. ಪರಮೇಶ್ವರ್ ಅವರ ಒಂದು ಮಾತನ್ನ ಇಲ್ಲಿ ಗಂಭೀರವಾಗಿ ಯೋಚನೆ ಮಾಡಬೇಕು. ಅದೇನು ಗೊತ್ತಾ?
ಒಂದು ವೇಳೆ ಅಂತಹ ಘಟನೆ ನಡೆದಿದ್ದೇ ಆದ್ರೆ ಸಂತ್ರಸ್ತರಿಗೆ ನ್ಯಾಯ ಸಿಗುತ್ತೆ ಅಂತ ಹೇಳಿದ್ದಾರೆ. ಹಾಗಿದ್ರೆ ಅವರಿಗೆ ನ್ಯಾಯ ಸಿಗುತ್ತೆ ಅನ್ನೋದಾದ್ರೆ ಇಲ್ಲಿ ಅನ್ಯಾಯ ಮಾಡಿದವರಿಗೆ ಶಿಕ್ಷೆ ಆಗತ್ತೆ ಅನ್ನೋದು ಸತ್ಯ ಅಲ್ವಾ? ಇದನ್ನ ಪರಮೇಶ್ವರ್ ಡೈರೆಕ್ಟ್ ಆಗಿ ಹೇಳದೇ ಇದ್ರೂ ಅತ್ಯಂತ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಅಲ್ಲಿಗೆ ಪರಮೇಶ್ವರ್ ಮನದಲ್ಲಿ ಇರೋದೇನು ಅನ್ನೋದು ನಿಜಕ್ಕೂ ನಿಗೂಢ. ಇಲ್ಲಿ ಈ ಪ್ರಕರಣದಲ್ಲಿ ಏನಾಗುತ್ತೋ ಏನೋ ಹೇಳೋಕ್ಕಾಗಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎಸ್ಐಟಿಗೆ ಫುಲ್ ಪವರ್ ಕೊಟ್ಟು ಸೈಲೆಂಟ್ ಆಗಿ ನೋಡ್ತಿದ್ದಾರೆ. ಮತ್ತೊಂದು ಕಡೆ ಗೃಹ ಸಚಿವರು ಸತ್ಯ ಹೊರಗೆ ಬರಲಿ, ಸಂತ್ರಸ್ತರಿಗೆ ನ್ಯಾಯ ಸಿಗ್ಲಿ ಅಂದಿದ್ದಾರೆ. ಈ ಇಬ್ಬರು ನಾಯಕರ ಮಾತಿನ ನಡೆ ನೋಡ್ತಿರುವ ರಾಜ್ಯದ ಜನರು ಇವರಿಬ್ಬರ ಮನದಲ್ಲಿ ಏನಿದೆ ಅನ್ನೋ ಪ್ರಶ್ನೆ ಎತ್ತಿದ್ದಾರೆ. ನೋಡೋಣ ಏನಾಗತ್ತೆ ಅಂತ.